ಕಾರ್ಯಕರ್ತರಿಗೆ ಖುಷಿ ಆಗುತ್ತೆ ನೋಡಿ, ಪಕ್ಷ ವಿರೋಧಿ ಮಾಡಿದವನ ಮೇಲೆ ಇದೇನಿಲ್ಲ, ಅವನು ಎರಡು ಸಾರಿ ಮಾಡಿದರೆ ಮೂರು ಸಾರಿ ಅವನ ಮನೆಗೆ ಹೋಗಿ ಅಣ್ಣ ಮಾತಾಡಬೇಡ ಅಣ್ಣ ಅಂತ ಹೇಳಿ ಅವನನ್ನು ಸಮಾಧಾನ ಮಾಡುವಂಥದ್ರಿಂದ ಎಲ್ಲೋ ಅಶಿಸ್ತಿಗೆ ನಮ್ಮದರಲ್ಲಿ ಇವತ್ತು ಕೂಡ ಸರಿಯಾದ ಕ್ರಮಗಳು ಕೈಗೊಳ್ಳದಿರುವುದು ಕಾರಣ. ನಾನು ಬಲವಾಗಿ ಇದನ್ನು ಒಪ್ಪಿಕೊಳ್ತೇನೆ. ಯಾರೇ ಆಗಲಿ ಅಶಿಸ್ತು ಮಾಡಿದವರು ತಗೊಳ್ಳಿ, ಒಬ್ಬನನ್ನ ನೀವು ಅಶಿಸ್ತಿನ ಬಗ್ಗೆ ದೂರ ಇಟ್ಟರೆ ಹತ್ತು ಜನ ಶಿಸ್ತುಬದ್ಧ ಕಾರ್ಯಕರ್ತರ ಹುಟ್ಟಾಗುತ್ತೆ. ಇದು ಹಿಂದಿನಿಂದ ನಡೆದು ಬಂದದ್ದು. ಎ ಕೆ ಸುಬ್ಬಯ್ಯರಿಂದ ನಾವು ನೋಡಿದ್ದೀವಿ, ಅದ್ಭುತವಾದಂಥ ರಾಜಕಾರಣಿ ಎ ಕೆ ಸುಬ್ಬಯ್ಯರಿಂದ ನಾವು ನೋಡಲಿಲ್ವಾ ಸರ್? ನಾನು ರಾಜ್ಯದ ಅಧ್ಯಕ್ಷ ಆಗಿದ್ದಾಗ ನನ್ನೆಲ್ಲ ನಾಯಕರು ವಿರೋಧ ಮಾಡಿದರು. ನಮ್ಮ ಜೊತೆಯಲ್ಲಿದ್ದಂಥ ಜೆ ಡಿ ಎಸ್ನ ಕುಮಾರಸ್ವಾಮಿಯವರ ಮೇಲೆ ಯಾರು ನಮ್ಮ ರೆಡ್ಡಿ ಅವರು, ಜನಾರ್ದನ್ ರೆಡ್ಡಿ ಅವರು ಹೇಳಿದ್ರು ಅಂತೇಳಿ ನಾನು ಅವರನ್ನು ಸಸ್ಪೆಂಡ್ ಮಾಡಿದ್ದೀನಿ. ಇದೇ ರೇಣುಕಾಚಾರ್ಯನ ಸಸ್ಪೆಂಡ್ ಮಾಡಿದ್ದೀನಿ, ಇದೇ ಯತ್ನಾಳನ್ನು ಸಸ್ಪೆಂಡ್ ಮಾಡಿದ್ದೀನಿ. ಎಲ್ಲರ ವಿರೋಧದ ಮಧ್ಯದಲ್ಲಿ ಕೂಡ ಒಬ್ಬ ಅಧ್ಯಕ್ಷನಾಗಿ ಕೇಂದ್ರದವರ ಒಪ್ಪಿಗೆ ತಗೊಂಡು ಮಾಡಿದ್ದೀನಿ. ಇದರಿಂದಾಗಿ ಪಕ್ಷ ಬೆಳೀಲಿಕ್ಕೆ ಇದು ಕಾರಣ ಆಯಿತು ಅಂತ ಹೇಳ್ತೇನೆ. ನಾನು ಬಾಕಿಯವರ ಹಂಗೆ ದಿನನಿತ್ಯ ನಾನು ಹಾಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ಹೇಳ್ತಾನೆ ಇಲ್ಲ. ನೀವೇನಾದ್ರು ಪ್ರಶ್ನೆ ಕೇಳಿದ್ರೆ ಉತ್ತರಗಳು ಬರ್ತಾ ಇದ್ದಾವೆ ಅಷ್ಟೇ. ಆದರೆ ಪ್ರಾಮಾಣಿಕವಾಗಿ ಆ ಕೆಲಸ ಮಾಡಿದ್ದೀನಿ ನಾನು. ದೊಡ್ಡ ದೊಡ್ಡವರು, ಜನಾರ್ದನ್ ರೆಡ್ಡಿಯವರು ಎಷ್ಟು ದೊಡ್ಡವರು ಅಂತ ನಿಮಗೆ ಗೊತ್ತು, ಯತ್ನಾಳ್ ಅಂತೂ ಎಷ್ಟು ಎತ್ತರಕ್ಕೆ ಹೋಗಿದ್ರು ಅಂತ ನಿಮಗೆ ಗೊತ್ತು, ರೇಣುಕಾಚಾರ್ಯ ಅಂತೂ ದಿನನಿತ್ಯ ನಿಮ್ಮ ಫ್ರೆಂಡ್ ಆಗಿದ್ದದ್ದು ನಿಮಗೆಲ್ಲರಿಗೂ ಗೊತ್ತು. ಆದ ಕಾರಣ ಇಂಥವರನ್ನು ಕೂಡ ನಾನು ಪಕ್ಷ ವಿರೋಧಿ ಆದಾಗ ನಾನು ಬಿಡಲಿಲ್ಲ. ಇವತ್ತು ಅದು ಆಗ್ತಾ ಇಲ್ಲ ನಮ್ಮ ಪಾರ್ಟಿಯಲ್ಲಿ. ನಾನು ಇದರ ಬಗ್ಗೆ ನಮ್ಮ ರಾಜ್ಯದ ಅಧ್ಯಕ್ಷರ ಜೊತೆ ಮೊನ್ನೆ ನೇರವಾಗಿ ಇದರ ಬಗ್ಗೆ ಮಾತಾಡಿದ್ದೀನಿ. ಇದರ ಬಗ್ಗೆ ಸೀರಿಯಸ್ ಆಗಿ ನೀವು ತಗೊಳ್ಬೇಕು. ಎಲ್ಲ ಒಂದು ಚುನಾವಣೆ ಸಂಬಂಧ ಬಂದಾಗ ಶಿಸ್ತು ಸಮಿತಿಯಿಂದ ಒಮ್ಮೆ ಸಸ್ಪೆನ್ಷನ್ ಮಾಡೋದು, ಮರು ದಿವಸ ಅವನಿಗೆ ಮಣೆ ಹಾಕಿ ಅವನನ್ನು ಸ್ವೀಕಾರ ಮಾಡಿ ಅವರಿಗೆ ಸ್ಥಾನ ಕೊಡೋದು, ಇದೆಲ್ಲ ಭಾರತೀಯ ಪಕ್ಷದ ಹಂಗೆ ಭಾರತೀಯ ಜನತಾ ಪಾರ್ಟಿ ಆಗಬಾರ್ದು.
ಈಗ ಎಂ ಪಿ ಚುನಾವಣೆಗಳಲ್ಲಿ ಯಾರೆಲ್ಲ ಒಳ ಏಟು ಕೊಟ್ಟಿದ್ದಾರೆ ಅವ್ರ ವಿರುದ್ಧ ಕ್ರಮ ಆಗಬೇಕು.
ಸರ್, ಎಂ ಪಿ ಚುನಾವಣೆ ಅಂತಲ್ಲ, ಸಂಘಟನೆಗೆ ಯಾರೆಲ್ಲ ನಮ್ಮ ವಿರೋಧದಿಂದ ಕೆಲಸ ಮಾಡಿದಾರ, ಯಾರೆಲ್ಲ ಮಾಡ್ತಾ ಇದ್ದಾರೋ ಇದನ್ನ ಪತ್ತೆ ಹಚ್ಚಿ ಅವರ ಮೇಲೆ ಆಕ್ಷನ್ ತಗೊಳ್ಳುವಂಥದ್ದು ಸಂಘಟನೆಗೆ ವೇಗ ಕೊಡುವುದಕ್ಕೆ ಭಾರಿ ದೊಡ್ಡೊಂದು ಆ ಆಕ್ಸಲರೇಟ್ ಮಾಡುವಂಥ ಕೆಲಸ ಅದನ್ನು ಮಾಡ್ತದೆ ಅಂತ ನಾನು ನಾನು ಭಾವಿಸಿದ್ದೀನಿ.
ಸೋಲ್.
ನಾನು ನಾಲ್ಕೂವರೆ ವರ್ಷ ಅಧ್ಯಕ್ಷ ಆಗಿದೆ, ನಾಲ್ಕೂವರೆ ವರ್ಷ ಅಧ್ಯಕ್ಷ ಆಗಿದೆ ಸರ್. ಅಶಿಸ್ತಿಗೆ ಎಲ್ಲಿಯೂ ಆಸ್ಪದ ಕೊಡುವಂಥದ್ದಾಗಿಲ್ಲ. ನಮ್ಮಲ್ಲಿಯೂ ಗುಂಪುಗಾರಿಕೆ ಇದ್ದಾಗ ಯಡಿಯೂರಪ್ಪರದೊಂದು ಗುಂಪು, ಅನಂತಕುಮಾರದೊಂದು ಗುಂಪು, ಇದರ ಮಧ್ಯದಲ್ಲಿ ಕೂಡ ಸಂಘಟನೆಯನ್ನು ಮಾಡಿದ್ದೀನಿ. ಆದರೆ ಬೇರೆಯವರಾದರೆ ದಿನನಿತ್ಯ ಹೇಳ್ಬೋದು, ನಾನು ಸಂಘಟನೆ ಇಷ್ಟು ಮಾಡಿದ ಮೇಲೆ ಕೂಡ ನಾನೊಂದು ಗುಂಪು ಇಟ್ಟುಕೊಳ್ಳಿಲ್ಲ. ಇಷ್ಟು ಸಂಘಟನೆಯಲ್ಲಿ ಕೆಲಸ ಮಾಡಿದ ಕೂಡ ನಾನು ಗುಂಪುಗಾರಿಕೆ ಮಾಡಿಲ್ಲ. ಪಕ್ಷಕ್ಕೆ ಯಾವುದೇ ಅಶಿಸ್ತು ನನ್ನ.